ಅವರು ಕೂಡಿ ಎಲ್ಲ ಗಣ್ಯರನ್ನ ವೇದಿಕೆಗೆ ಬರ್ಮಾಡ್ಕೊಳ್ಬೇಕಾಗಿ ಕೋರ್ಕೊಳ್ತಾ ಇದ್ದೇನೆ. ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಮಹನೀಯರು ನಮ್ಮ ಡಾಕ್ಟರ್ ಟಿ ಬಿ ಜಯಚಂದ್ರ ಸರ್ ಅವರಿಗೆ ಒಂದು ಪ್ರೀತಿಯ ಜೋರಾದ ಚಪ್ಪಾಳೆಯೊಂದಿಗೆ ಪ್ರೀತಿಯ ಸ್ವಾಗತ ವೇದಿಕೆಗೆ ಶ್ರೀಯುತ ಅಬ್ದುಲ್ ಕಲಾಂ ಸರ್ ಅವರಿಗೆ, ಹಾಗೆ ಉಮಾ ವಿಜಯರಾಜ್ ಅವರಿಗೂ ಕೂಡ ಹೃತ್ಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಉಮಾ ಮೇಡಮ್ ದಯಮಾಡಿ ವೇದಿಕೆಗೆ ಆಗಮಿಸಬೇಕು. ಹಾಗೆ ಮೋಹನ್ ಅವರು ಕೂಡ ವೇದಿಕೆಯಲ್ಲಿದ್ದಾರೆ, ಅವರಿಗೂ ನಲ್ಮೆಯ ಸ್ವಾಗತ ಎಂದೆಂದುತ್ತಾ ಚೇರ್ಪರ್ಸನ್ ಸಂಜಯ್ ಗೌಡ, ಕಪಿಲ್ ದೇವ್ ಅವರಿಗೂ ಕೂಡ ವೇದಿಕೆಗೆ ಸ್ವಾಗತ. ಹಾಗೆ ಅಂತಹ ಮಕ್ಕಳನ್ನ ನಾವು ಶಿಕ್ಷಣದ ಮುಖೇನ ತಯಾರಿ ಮಾಡಿ ಸಮಾಜಕ್ಕೆ ಕೊಡಬೇಕು ಅಂತ ಸಮಾನ ಮನಸ್ಕರಿಬ್ಬರು ಕೂಡ ಲೈಕ್ ಮೈಂಡೆಡ್ ಪೀಪಲ್ ಒಂದಾಗ್ತಾರೆ. ಅದರಲ್ಲೂ ಅವರು ಸ್ನೇಹಿತರಾಗಿರ್ತಾರೆ. ಹಾಗೆ ಮುಂದುವರಿತಾ ಇದೆ. ಬರೀ ಕಿಂಡರ್ ಗಾರ್ಡನ್ ಮಾತ್ರ ಅಲ್ಲ, ಒನ್ ಟು ಟೆನ್ ವರ್ಗೂ ಕೂಡ ನಮ್ಮ ಶಾಲೆ ಆಗುವಂತಾಗ್ಲಿ. ಟಿ ವಿ ಜಯಚಂದ್ರ ಸರ್ ಅವರು ನಮಗ್ ಸಾಥ್ ಕೊಟ್ರೆ ಎನಿಥಿಂಗ್ is possible ಅನ್ನೋದು ನಮ್ಮ ಭಾವನೆ. Always you will be there with us ಅನ್ನೋ ಒಂದು ಆಶಾಭಾವ ನಮ್ಮ ಜೊತೆ ಸದಾ ಇರುತ್ತೆ. ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ
ನಮ್ಮ ಶಾಲೆಯ ಹಿತೈಷಿಗಳಾದ ಶ್ರೀಯುತ ಟಿ ಬಿ ಜಯಚಂದ್ರ ಸರ್ ಅವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಸರ್ ಅವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಸ್ವಾಗತವನ್ನು ಕೋರುತ್ತೇನೆ. ಸ್ವಾಗತವನ್ನು ಕೋರುತ್ತೇನೆ. ಕೋರುತ್ತೇನೆ.
ನೂತನ್ ಟೂ ತೌಸಂಡ್ ಟ್ವೆಂಟಿ ಫೈವ್ ಈ ಒಂದು ಸಿಕ್ಸ್ತ್ ಇಯರ್ ಆನ್ಯುವಲ್ ಇವೆಂಟ್ಗೆ ಚಾಲನೆಯನ್ನ ಕೊಡ್ತಿದ್ದಾರೆ.
शुभं कुरु त्वं कल्याणम् आरोग्यं धनसम्पदा। शुभं कुरु त्वं कल्याणम् आरोग्यं धनसम्पदा। शत्रुबुद्धिविनाशाय दीपज्योतिर्नमोऽस्तु।
परब्रह्म दीपज्योतिर्जनार्दनः दीपोऽस्तु ते। भो दीप ब्रह्मरूपस्त्वं ज्योतिषां प्रभुरव्ययः। भो दीप ब्रह्मरूपस्त्वं ज्योतिषां प्रभुरव्ययः। आरोग्यं देहि पुत्रांश्च मतिं स्वच्छां हि मे सदा। रवेरस्तं समारभ्य यावत् सूर्योदयो भवेत्। रवेरस्तं समारभ्य यावत् सूर्यं पदः स्वच्छां हि मे सदा। रवेरस्तं समारभ्य यावत् सूर्योदयो भवेत्।
ಕೂಡ ಬಹಳ ನಮ್ಮ ಒಂದು ವರ್ಷದ ಸಂಪೂರ್ಣ ಸಮಗ್ರ ಮಾಹಿತಿಯನ್ನ ಒಳಗೊಂಡಿರುವಂತಹ ಮಾಸಪತ್ರಿಕೆಯನ್ನ ಲೋಕಾರ್ಪಣೆಗೊಳಿಸಬೇಕು ಮಾನ್ಯ ಶಾಸಕರು. ಸೊ ಮಕ್ಕಳನ್ನ ಬಹಳ ಬೇಗ ಸ್ಟೇಜ್ ಮುಂಭಾಗಕ್ಕೆ ಬರ್ಮಾಡ್ಕೊಳ್ತೇವೆ. ಹಿಂದೆ ನಮ್ ಫುಲ್ ಸದ್ದು ಕೇಳಿಸ್ತಾ ಇದೆ. Without taking much of your time, ಜೋರಾದ ಚಪ್ಪಾಳೆ ಬರ್ಲಿ. ನಮ್ಮ ವರ್ಧಮಾನ್ ಪಬ್ಲಿಕ್ ಸ್ಕೂಲ್ನ ವಾರ್ಷಿಕ ಪತ್ರಿಕೆ ಈಗ ಲೋಕಾರ್ಪಣೆ ಆಗಿದೆ. ಸಂಜಯ್ ಗೌಡ, ಕಪಿಲ್ ದೇವ್ ಅವರ ಕನಸಿನ ಕೂಸು ವರ್ಧಮಾನ್ ಪಬ್ಲಿಕ್.
ಕಾರ್ಯಕ್ರಮದಲ್ಲಿ ನಮ್ಮ ವರ್ಧಮಾನ್ ಪಬ್ಲಿಕ್ ಸ್ಕೂಲ್ ವತಿಯಿಂದ ಆಯೋಜಿಸಿರುವ ವಿನೂತನ್ ಎರಡ್ ಸಾವಿರದ ಇಪ್ಪತ್ತೈದು ಆ ಕಾರ್ಯಕ್ರಮಕ್ಕೆ ನಮ್ಮ ಶಿರಾ ಕ್ಷೇತ್ರದ ಜನಪ್ರಿಯ ಶ- ಶಾಸಕರು ಹಾಗೂ ದೆಹಲಿ ವಿಶೇಷ ಪ್ರತಿನಿಧಿಗಳಾದಂತಹ ಹಾಗೂ ನಮ್ಮ ಶಾಲೆಯ ಹಿತೈಷಿಗಳಾದಂತಹ ಶ್ರೀಯುತ ಟಿ ಬಿ ಜಯಚಂದ್ರ ಸರ್ ಅವರೇ, ಅಬ್ದುಲ್ಲಾ ಖಾನ್ ಸರ್ ಅವರೇ, ಉಮಾ ವಿಜಯರಾಜ್ ಅವರೇ, ಮೋಹನ್ ಕುಮಾರ್ ಅವರೇ, ಸಂಪತ್ ರಾಜ್ ಅವರೇ, ಕಪಿಲ್ ದೇವ್ ಅವರೇ ಹಾಗೂ ನನ್ನ ಎಲ್ಲ ಪ್ರೀತಿಯ ಪೋಷಕ ಮಿತ್ರರೇ, ನಿಮ್ಗೆಲ್ಲ ತಿಳಿದಿರೋ ಹಾಗೆ ನಾವು ಈ ಒಂದು ಶಾಲೆಯನ್ನ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಈ ಬಾಲಾಜಿ ನಗರ ಬಾಲಾಜಿ ನಗರದಲ್ಲಿ ಓಪನ್ ಮಾಡಿದ್ವಿ. ಇಲ್ಲಿಯವರೆಗೂ ಈಗಾಗಲೇ ಆರು ವರ್ಷ ತುಂಬಿದೆ ನಮ್ಮ ಶಾಲೆಗೆ. ತುಂಬಾ ಚೆನ್ನಾಗಿ ನಡ್ಕೊಂಡ್ ಬರ್ತಾ ಇದೆ. ಒಂದು ಕ್ವಾಲಿಟಿ ಎಜುಕೇಶನ್ ಅಲ್ಲಿ ಯಾವುದೇ ರೀತಿಯಾದಂತಹ ಕಾಂಪ್ರಮೈಸ್ ಇಲ್ಲದೆ ನಾವು ಒಂದು ಒಳ್ಳೆಯ ಶಿಕ್ಷಣವನ್ನ ನಾವು ಕೊಡ್ತಾ ಇದ್ದೇವೆ. ಅದ್ರ ಜೊತೆಗೆ ನಾನು ಇತ್ತೀಚೆಗೆ ಒಂದು ನಿಯತಕಾಲಿಕೆಯನ್ನ ನಾನು ಓದ್ತಾ ಇದ್ದೆ. ಅದ್ರಲ್ಲಿ ಏನ್ ಬಂದಿದೆ ಅಂದ್ರೆ, ಈಗ ಈ ಜನವರಿಯಿಂದ ಎರಡ್ ಸಾವಿರದ ಇಪ್ಪತ್ತೈದರಿಂದ ಹುಟ್ಟೋ ಮಕ್ಕಳನ್ನ ಜಿ ಏನೋ ಗಾಮ ಬೇಟ ಅಂತ ಕರೀತಾ ಇದ್ದಾರೆ. ಅಂದ್ರೆ ಅಷ್ಟು ಒಂದು ಟ್ರಾನ್ಸ್ಫಾರ್ಮೇಶನ್ ಈ ಮಕ್ಕಳಲ್ಲಿ ಬರ್ತಾ ಇದೆ ಅಂತ. ಎರಡ್ ಸಾವಿರದ ಇಪ್ಪತ್ತೈದು ಮತ್ತೆ ಎರಡ್ ಸಾವಿರದ ಮೂವತ್ತೊಂಬತ್ತು ಒಳಗಡೆ ಹುಟ್ಟುವಂತ ಮಕ್ಕಳನ್ನ ಜಿ ಬೇಟ ಅಂತ ಕರಿತಾ ಇದ್ದಾರೆ. ಅಂದ್ರೆ ಜನರೇಷನ್ ಬೇಟ ಅಂತ. ಏನಿದು ಅಂದ್ರೆ, ಇನ್ನ ಬರೋ ಹುಟ್ಟುವಂತ ಮಕ್ಕಳು ಮತ್ತೆ ಬೆಳೆಯುವಂತ ಮಕ್ಕಳು ಕಂಪ್ಲೀಟ್ ಟೆಕ್ನಾಲಜಿನ ಕೈಯಲ್ಲಿ ಹಿಡ್ಕೊಂಡು ಬೆಳೀತಾರೆ ಅನ್ನೋದು ಒಂದು ರಿಸರ್ಚ್ ನ ಒಂದು ಉದ್ದೇಶ. ಹಾಗೇನೆ ಈಗಾಗಲೇ ನಿಮ್ಗೆಲ್ಲ ತಿಳಿದಿದೆ, ಈಗ ಎ ಐ ಅನ್ನೋ ಟ್ರಾನ್ಸ್ಫಾರ್ಮ್ಡ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಡೀ ಜಗತ್ತನ್ನೇ ಆಳ್ತಾ ಇದೆ. ಅಂತಹ ನಿಟ್ಟಿನಲ್ಲಿ ಪ್ರತಿನಿತ್ಯ ಈ ಈಗಿನ ಜನರೇಷನ್ ಮಕ್ಕಳು ಒಂದು ಡಿಜಿಟಲೈಸ್ ಇಲ್ಲದೆ ಬದುಕೋಕ್ ಸಾಧ್ಯನೇ ಇಲ್ಲ ಅನ್ನೋದನ್ನ ಸೂಚಿಸ್ತಾ ಇದೆ. ಇದಕ್ಕೆ ತಕ್ಕಂಗೆ ನಾವು ಪೋಷಕರಾಗಿರ್ಬೋದು ಅಥವಾ ಶಾಲಾ ಆಡಳಿತ ಮಂಡಳಿಗಳಾಗಿರ್ಬೋದು ಅಥವಾ ಶಿಕ್ಷಕರಾಗಿರ್ಬೋದು, ಅದಕ್ಕೆ ತಕ್ಕಂತ ಟ್ರಾನ್ಸ್ಫಾರ್ಮೇಶನ್ ಮತ್ತೆ ಅಡಾಪ್ಷನ್ ಇನ್ಕ್ಲೂಡ್ ಮಾಡ್ಕೊಂಡ್ರೆ ಶಾಲೆಗಳಲ್ಲಿ ಉತ್ತಮ ಎಜುಕೇಶನ್ ಕೊಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ, ಈಗ ಅತಿ ಹೆಚ್ಚು ಸಮಯ ಇಲ್ಲ, ಜಯಚಂದ್ರ ಸಾಹೇಬರು ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿರೋದ್ರಿಂದ ನಾನು ಇನ್ನ ಇನ್ನಷ್ಟು ವಿಷಯಗಳನ್ನ ನಿಮ್ ಜೊತೆ ಎಲ್ಲ ಹಂಚ್ಕೋಬೇಕು ಅಂತ ಅನ್ಕೊಂಡಿದ್ದೆ. ನನಗೆ ಸಮಯ ಸಿಕ್ಕಾಗ ಖಂಡಿತ ನಾನು ನಿಮ್ ಜೊತೆ ಎಲ್ಲ ಮಾತಾಡ್ತೀನಿ ಅಂತ ಹೇಳ್ತಾ ಈಗ ನಾನು ವೇದಿಕೆಯನ್ನು ನಾನು ಜಯಚಂದ್ರ ಸಾಹೇಬರಿಗೆ ಬಿಟ್ಕೊಡ್ತಾ ಇದ್ದೇನೆ. ಧನ್ಯವಾದಗಳು.
ಎಲ್ಲರಿಗೂ ನನ್ನ ನಮಸ್ಕಾರ. ವರ್ಧಮಾನ್ ಪಬ್ಲಿಕ್ ಸ್ಕೂಲಿನ ವತಿಯಿಂದ ನಡೀತಾ ಇರ್ತಕ್ಕಂಥ ಇವತ್ತು ಕಾರ್ಯಕ್ರಮದಲ್ಲಿ ಉಪಸ್ಥಿತಿರ್ತಕ್ಕಂಥ ಮತ್ತು ಈ ಸಂಸ್ಥೆಯ ಸಂಸ್ಥಾಪಕರಾಗಿರ್ತಕ್ಕಂಥ ಸಂಜಯ್ ಗೌಡರವರೇ, ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಕಪಿಲ್ ದೇವರವರೇ,
ಇಲ್ಲ ಅಂದ್ರೆ ಕಾಣ್ತಾ ಇಲ್ಲ.
ಈ ಭಾಗದ ಕೌನ್ಸಿಲರ್ ಆಗಿರ್ತಕ್ಕಂಥ ಉಮಾ ವಿಜಯರಾಜರವರೇ ಮತ್ತು ಅಬ್ದುಲ್ಲಾ ಖಾನ್ ಅವರೇ, ನನ್ನ ಆತ್ಮೀಯ ಮಿತ್ರ ಆಗಿರ್ತಕ್ಕಂಥ ಮೋಹನ್ ಕುಮಾರ್ ಅವರೇ, ಇಲ್ಲಿ ನೆರೆದಿರ್ತಕ್ಕಂಥ ಯಾವತ್ತೂ ನನ್ನ ಸಹೋದರ ಸಹೋದರಿಯರೇ, ಪುಟಾಣಿ ಮಕ್ಕಳೇ, ನಾನು ದಯಮಾಡಿ ಕ್ಷಮಿಸಬೇಕು. ಇವತ್ತು ಏನ್ ಕಥೆಯನ್ನು ಗೊತ್ತಿಲ್ಲ. ಇವತ್ತು ಐದು ಶಾಲೆಗಳಿಗೆ ನಾನು ಹೋಗ್ಬೇಕಾಗಿದೆ. ನಾನು ಐದು ಶಾಲೆಗೆ ಇದು ಇದು ಇನ್ನೂ ಇನ್ನು ಪ್ರಾರಂಭ, ಇದು ಒಂದನೇ ಶಾಲೆ. ಇನ್ನೂ ಐದು ಶಾಲೆಗೆ ಹೋಗ್ಬೇಕಾದ್ರೆ ಎಷ್ಟೊತ್ತಾಗ್ತದೋ ಗೊತ್ತೇ ಆಗಲ್ಲ. ಆ ಕಾರಣ ನಾನು ಹೆಚ್ಚು ಮಾತಾಡಕ್ಕೆ ಹೋಗೋದಿಲ್ಲ. ನನಗೆ ಈಗ ಬಂದ ತಕ್ಷಣ ನನಗೆ ಒಂದು ವರ್ತಮಾನವನ್ನು ಹೇಳಿದ್ರು, ಇಲ್ಲಿವರೆಗೂ ಯು ಕೆ ಜಿ ಮತ್ತು ಎಲ್ ಕೆ ಜಿ ಮತ್ತು ಯು ಕೆ ಜಿ ಮಾತ್ರ ಇರೋದು ಅಂತೇಳಿ, ಅದನ್ನು ಒನ್ ಟು ಫೈವ್ ಮಾಡಬೇಕು ಅಂತ ಹೇಳಿ ಶಾಲೆಯನ್ನ ಪ್ರಾರಂಭ ಮಾಡಬೇಕು, ಅದಕ್ಕೆ ಒಪ್ಪಿಗೆ ಬೇಕು ಅಂತಕ್ಕಂಥ ಮಾತನ್ನ ಕೇಳಿದ ತಕ್ಷಣ ನಾನು ಕೂಡಲೇ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಅದನ್ನು ಆದಷ್ಟು ಬೇಗ ಮಾಡಿಕೊಡಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದೇನೆ. ಒನ್ ಟು ಫೈವ್ ಕೂಡ ಇವತ್ತು ಪ್ರಾರಂಭ ಮಾಡಬೇಕು. ನಾನು ಸಂಜೆಗೆ ಮೊದಲಿಂದಲೂ ಕೂಡ ಹೇಳ್ತಾ ಇದ್ದೀನಿ, ಬರೀ L K G U K ಜಿನಲ್ಲೇ ಕಾಲ ಕಳೆಯೋದು ಬೇಡ, ಏನಾದ್ರೂ ಬೇಗ ಮಾಡಿ ಅಂತೇಳಿ. ಅಂದ್ರೆ ಏನೋ ಮನಸ್ಸು ಮಾಡಿ ಇವತ್ತು ಒನ್ ಟು ಫೈವ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಒನ್ ಟು ಫೈವ್ ಮಾಡಲೇಬೇಕು ನೀವು. ಈಗ ಇದು ಅಕಾಡೆಮಿಕ್ ಇಯರ್ ಈಗ ಪ್ರಾರಂಭ ಆಗ್ತಾ ಇದೆ. ಈಗ ಒನ್ ಟು ಫೈವ್ ನ ಈಗ ಮಾಡಿದ್ರೆ ಅದು ಸಾಧ್ಯ ಆಗ್ತದೆ, ಅದು ಮಾಡಿ. ಯಾಕಂದ್ರೆ ನಿಮ್ಮಲ್ಲಿ ಒಂದು ಒಂದು ಶಿಸ್ತಿದೆ, ಒಂದು ಆ ಶಿಸ್ತಿನ ಅಡಿನಲ್ಲಿ ಇವತ್ತು ನಾವು ಮಕ್ಕಳನ್ನು ಇವತ್ತು ನಾವು ತಯಾರು ಮಾಡಬೇಕಾಗ್ತದೆ. ಈಗ ಮಾತಾಡ್ಬೇಕಾದ್ರೆ ಸಂಜೆ ಹೇಳಿದ್ರು, ಇವತ್ತು ಹುಟ್ಟತಕ್ಕಂಥ ಮಕ್ಕಳು ಟೆಕ್ನಾಲಜಿನೇ ಜೊತೆನಲ್ಲೇ ಕರ್ಕೊಂಡು ಬರ್ತಾ ಹುಟ್ಟುತ್ತವೆ ಅಂತ ಹೇಳಿ. ಬಹುಶಃ ಅದನ್ನ ಮುಂದೆ ಎಂಥ ದಿನಗಳು ಬರ್ತದೋ ನಮ್ಮಂತೂ ಗೊತ್ತಾಗೋದಿಲ್ಲ. ಆದ್ರೆ ಈಗ ನಮ್ಮ ಮಕ್ಕಳನ್ನ ನಾವು ಆ ರೀತಿಯಾಗಿ ಮುಂದೆ ಬರ್ತಕ್ಕಂಥ ತಾಂತ್ರಿಕತೆ ಏನಿದೆ, ಆ ವೈಜ್ಞಾನಿಕ ಯುಗ ಏನಿದೆ ಅದಕ್ಕೆ ಸರಿದೂಗಿಸ್ತಕ್ಕಂಥ ರೀತಿಯಲ್ಲಿ ನಮ್ಮ ಮಕ್ಕಳನ್ನ ತಯಾರು ಮಾಡಿದಾಗ ಮಾತ್ರ ನಮ್ಮ ಮಕ್ಕಳು ನಮಗೆ ಮಕ್ಕಳಿಗೂ ಭವಿಷ್ಯ ಮತ್ತು ದೇಶಕ್ಕೂ ಭವಿಷ್ಯ ಅಂತಕ್ಕಂಥ ಮಾತನ್ನು ಹೇಳಿ, ಬದಲಾಗಿರ್ತಕ್ಕಂಥ ಸನ್ನಿವೇಶದಲ್ಲಿ ಪೋಷಕರು ಎಲ್ಲರೂ ಕೂಡ ಇಂಥ ಆಯ್ದ ಸ್ಕೂಲ್ಗಳಿಗೆ ಕಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ನಿಮ್ಮ ಮಕ್ಕಳನ್ನ ಪ್ರಜ್ಞಾವಂತರಾಗಿ ಮಾಡುವಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ವಿನಂತಿಸಿ, ಆ ದಿಶೆಯಲ್ಲಿ ಇವತ್ತು ವರ್ಧಮಾನ್ ಸ್ಕೂಲ್ ನಡೀತಾ ಇದೆ. ನಡೀಲಿ, ಅದು ಪ್ರಬುದ್ಧಮಾನಕ್ಕೆ ಬರಲಿ ಮತ್ತೆ ಎಲ್ಲ ರೀತಿಯಲ್ಲೂ ಕೂಡ ಅದೊಂದು ದೊಡ್ಡ ಆಶ್ರಯವಾಗಲಿ ಇವತ್ತು ನಮ್ಮ ಮಕ್ಕಳಿಗೆ ಅಂತಕ್ಕಂಥ ಮಾತನ್ನ ಹೇಳಿ ನಿಮಗೆ ಶುಭವನ್ನು ಕೋರಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಇದನ್ನ ಮಾಡ್ತಾ ಸಾಕ್ತಾರೆ. ಹಾಗಾಗಿನೇ ಅತ್ಯುತ್ತಮ ಶಾಸಕ ಪ್ರಶಸ್ತಿ ಪಡ್ಕೊಂಡಿರೋದು. ಒಂದು ಪ್ರೀತಿಯ ಚಪ್ಪಾಳೆ ಬರಲಿ doctor T B Jayachandra sir ಅವರಿಗೆ. ಅತ್ಯುತ್ತಮವಾದ ಕೆಲಸದ ಮುಖೇನ ಕರ್ನಾಟಕ ಸರ್ಕಾರದಲ್ಲೇ ವಿಶಿಷ್ಟವಾದ ಒಂದು ಗಮನವನ್ನ ಸೆಳೆಯುವಂತಹ ನಾಯಕನನ್ನ ಪಡೆದಂತಹ ಶಿರಾ ವಿಧಾನಸಭಾ ಕ್ಷೇತ್ರವೇ ಧನ್ಯ ಎಂದೆನ್ನುತ್ತಾ, ನಮ್ಮ ಈ ಶಾಲೆಯ ಒಂದ್ ರೀತಿಯ ದೊಡ್ಡ ಶಕ್ತಿಯಾಗಿ ನಿಂತಿರುವಂತದ್ದು ನಮ್ಮ ಶಾಲೆಯ ಎಲ್ಲಾ ಕೆಲಸಗಳಿಗೆ ಧನ್ಯವಾದಗಳು ಸರ್, ನಿಮ್ಮ ಪ್ರೋತ್ಸಾಹಕ್ಕೆ.